ಪಾದಯಾತ್ರೆ ಬರುವಾಗ ಬಿಕ್ಕುಗಳು ಒಬ್ಬೊಬ್ಬರೇ 10-15 ಕಿಲೋಮೀಟರ್ ನಡೆದಿದ್ದಾರೆ. ನಿಮಗೆ ನೆನಪಿರಲಿ, ಇಡೀ ಪಾದಯಾತ್ರೆ ನಿಮ್ಗೋಸ್ಕರ ಮಾಡಿರೋದು. National highway NH 4, NH 150A, NH 48 ಅಲ್ಲೆಲ್ಲ ಬರುವಾಗ ನಮ್ಮ ಕೊಡ್ಲಿ ಮಲ್ಲಿಕಾರ್ಜುನ್ ಅವರು ಇದ್ದಾರೆ, ಅವರು ನಮ್ಮ ಎಲ್ಲ ಬಳಗದವರು ತುಂಬಾ ಜನ ಬಂದಿದ್ದಾರೆ, ಸಹಾಯ ಮಾಡಿದ್ರು. ಗುಡಿಕೋಟೆ ರಾಜಣ್ಣ ಅಂತೇಳಿ 15 ದಿವಸ ಬಿಕ್ಕು ಸಂಘ ಕೂಟ ಕೊಟ್ಟಿದ್ದಾರೆ. ಒಂದಷ್ಟು ಕಡೆ ಮಾತ್ರ 800ಕ್ಕಿಂತಲೂ ಹೆಚ್ಚು ನಡ್ಕೊಂಡು ಬಂದಿದ್ದೀವಿ. ಇನ್ನು ಮುಂದೆ ಈಗ 7ರಿಂದ 8 ಜಿಲ್ಲೆಗಳಲ್ಲಿ ಮಾತ್ರ ಪಾದಯಾತ್ರೆಗಳನ್ನ ಮಾಡಿದ್ದೀವಿ. ಆದೇಶವನ್ನ ಕೊಟ್ಟ ನಂತರ ಇಡೀ ಕರ್ನಾಟಕ ರಾಜ್ಯದಲ್ಲಿ 31 ಜಿಲ್ಲೆಗಳಲ್ಲಿ 247 ತಾಲೂಕುಗಳಲ್ಲಿ ಪಂಚಶೀಲ ಪಾದಯಾತ್ರೆ ಪ್ರಾರಂಭವಾಗ್ತದೆ. ನಿರಂತರವಾಗಿ ನಡೀತಾ ಇರುತ್ತೆ. ಬುದ್ಧರ ಕಾಲದಲ್ಲಿ ನೂರಾರು ಸಾವಿರಾರು ಕಿಲೋಮೀಟರ್ಗಳು ದೂರ ಬೌದ್ಧ ಬಿಕ್ಕುಗಳು ಬಿಕ್ಕುಣೀರು ನಡ್ಕೊಂಡು ಹೋಗ್ತಿದ್ರು.
ನನ್ನ ಹೆಸರು ದರ್ಶನ್ ಅಂತ. ನಾನು ಭಾರತೀಯ ಬೌದ್ಧ ಮಹಾಸಭಾ ಯುವ ಘಟಕ ರಾಜ್ಯಾಧ್ಯಕ್ಷ. BSI ಬಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸ್ಥಾಪನೆ ಮಾಡಿದಂಥ ಸಂಸ್ಥೆ. ಇದು ನ್ಯಾಷನಲ್ ಲೆವೆಲ್ ಸಂಸ್ಥೆ. ಸೊ ಬರೀ ಕರ್ನಾಟಕದಲ್ಲಿಲ್ಲ, ಇಡೀ ರಾಷ್ಟ್ರದಲ್ಲಿದೆ. ಅದರಲ್ಲಿ ಫಸ್ಟ್ ಟೈಮ್ ಆಗಿ ಯೂತ್ಸ್ನ ಮೊಬಿಲೈಸ್ ಮಾಡೋದಕ್ಕಾಗಿ ಯೂತ್ ವಿಂಗ್ ಜವಾಬ್ದಾರಿನ ನಮಗೆ ಕರ್ನಾಟಕದಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ಒಂದು ಟ್ರೆಂಡು ಯಾವ ರೀತಿ ಆಗಿದೆ ಅಂದರೆ, ನಿಜವಾಗ್ಲೂ ಬೌದ್ಧ ಧರ್ಮ ಮತ್ತೆ ಸ್ಥಾಪನೆ ಆಗಬೇಕು. ಯಾವ ರೀತಿ ಇತಿಹಾಸದಲ್ಲಿ ಸಾಮ್ರಾಟ್ ಅಶೋಕನ ಕಾಲದಿಂದ ಇದು ಒಂದು ರೀತಿ ಬೌದ್ಧ ರಾಷ್ಟ್ರ ಆಗಿತ್ತು, ಇದು ಸತ್ಯ. ಈ ಒಂದು ಫ್ಯಾಕ್ಟ್ನ ನೀವು ಕ್ರಾಸ್ ಚೆಕ್ ಮಾಡ್ಬೋದು. ಆದರೆ ಈ ಒಂದು ಸತ್ಯನ ಒಂದು ರೀತಿ ಕತ್ಲಿನಲ್ಲಿಟ್ಟು ಬುದ್ಧಿಸಮ್ನ ಬೆಳಿಬಾರ್ದು ಅನ್ನೋ ಒಂದು ವಾತಾವರಣ ಸೃಷ್ಟಿ ಮಾಡಿ ಇವತ್ತು ಯಾವ ರೀತಿ ಆಗಿದೆ ಅಂದರೆ, ಬುದ್ಧಿಸಮ್ಗೆ ಈಸಿಯಾಗಿ ಬರೋಂಗೆ ಒಂದು ಅಡೆತಡೆಗಳನ್ನ ನಾವು ತೆಗಿಬೇಕು. ಅದರಿಂದ ಈ ಹೋರಾಟ ಜನ ಏನು ಅವ್ರ ಇಚ್ಛೆಯಿಂದ ಬುದ್ಧಿಸಮ್ಗೆ ಬರಬೇಕು ಅಂತ ಒಂದು ಅವೇರ್ನೆಸ್ ಇದೆ. ಅದಕ್ಕೆ ನಾವು ಎಲ್ಲ ಅವಕಾಶನೂ ಮಾಡಬೇಕು. ಅದಕ್ಕೆ ಎಲ್ಲ ಸಂಘಟನೆಗಳನ್ನು ಏನು ಭಗವಾನ್ ಬುದ್ಧರ ಹೆಸರಲ್ಲಿ ಸಂಘಟನೆಗಳು ಮತ್ತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂಘಟನೆಗಳು, ಪ್ರಗತಿಪರ ಚಿಂತಕರು ಇವರೆಲ್ಲ ಸೇರಿ ಒಂದು ರೀತಿ ಸಮಾನತೆ ಇರೋಂಥ ಸಮಾಜನ ಕಟ್ಟಬೇಕು, ಭ್ರಾತೃತ್ವ ಇರೋಂಥ ಸಮಾಜ ಕಟ್ಟಬೇಕು. ಇದೆಲ್ಲ ಭಗವಾನ್ ಬುದ್ಧರು ಕೊಟ್ಟಿರೋಂಥ ಒಂದು ಮೌಲ್ಯಗಳಲ್ಲಿ ಇದೆ. ಅದಕ್ಕೆ ನಾವು ಈ ಸಮಾಜನ ಕಟ್ಟಬೇಕು, ಈ ರಾಷ್ಟ್ರನ ಕಟ್ಟಬೇಕು ಅಂದ್ರೆ ಭಗವಾನ್ ಬುದ್ಧರ ಹೆಸರಲ್ಲಿ ಅವ್ರು ಕೊಟ್ಟಿರೋಂಥ ಒಂದು ಬೋಧನೆ ಒಂದು ನಮ್ಮ ಬೇಸ್ನ ಇಟ್ಕೊಂಡು ನಾವು ಕಟ್ಟಬೇಕಾಗಿದೆ. ಅದಕ್ಕೆ ಇವತ್ತು ಎಲ್ಲ ಸಂಘಟನೆಗಳು ಸೇರಿ ಬಹಳ ಸಂತೋಷ ಆಗುತ್ತೆ ಇಂಥ ಒಂದು ಕಾರ್ಯಕ್ರಮ ಆಗ್ತಾ ಇದೆ ಅಂತ. ಇದು ಪ್ರತಿ ಒಂದು ಹಳ್ಳಿನಲ್ಲೂ ನಾವು ರೀಚ್ ಆಗಬೇಕು ಅಂತ ಹೇಳಿ ನಮ್ಮೆಲ್ಲ ಪ್ರಯತ್ನಗಳಿರುತ್ತೆ.
ಸರ್, ಈಗ ರಾಜ್ಯದ ಯುವ ಜನತೆಗೆ ನೀವು ಒಂದು ಬೌದ್ಧನ ಯುವ ನಾಯಕರಾಗಿ ಏನ್ ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಹಾ. ಸರ್, ಇವತ್ತು ನಾವು ಭಗವಾನ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಅವ್ರ ಹೆಸರಲ್ಲಿ ಸಾವಿರಾರು ಸಂಘಟನೆಗಳು ಹುಟ್ಟಿದೆ. ಆದ್ರೆ ಕೊನೆಗೆ ಅವ್ರು ಏನು ನಿರ್ಧಾರ ತಗೊಂಡ್ರು ಅನ್ನೋದು ಈ ಸತ್ಯನ ನಾವು ಯುವಕರು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಅವ್ರಿಗೆ ಅರ್ಥ ಮಾಡಿಸ್ಕೊಳ್ಳೋಂಥ ಜವಾಬ್ದಾರಿ ನಾವು ತಗೊಂಡಿದೀವಿ. ಏನಂದ್ರೆ ನೀವೆಲ್ಲರೂ ಬೌದ್ಧ ಧರ್ಮಕ್ಕೆ ಬರಬೇಕು. ಬೌದ್ಧ ಧರ್ಮದಲ್ಲಿ ನೀವು ಯಾವುದೇ ಒಂದು ಮೀಸಲಾತಿ ಇರ್ಬೋದು, ಅನುದಾನಗಳಿರ್ಬೋದು, ಯಾವುದೇ ಒಂದು ಬೆನಿಫಿಟ್ಸ್ ಇದ್ರೂ ನೀವು ಇಲ್ಲೂ ತಗೊಳ್ಬೋದು. ಇಲ್ಲಿಂದ ಒಂದು ರೀತಿ ಐಡೆಂಟಿಟಿ, ಏನಂದ್ರೆ ಒಂದು ಹೆಮ್ಮೆ ಪಡಂತ ಐಡೆಂಟಿಟಿ ನಿಮಗೆ ಸಿಗುತ್ತೆ. ಆದ್ರೆ ಜಾತಿ ಹೆಸರಲ್ಲಿ ಹೇಳಿದ್ರೆ ಅಸ್ಪೃಶ್ಯರು ನೀವು, ದಲಿತರು, ಹರಿಜನರು ಅಂತ ಒಂದ್ ರೀತಿ ಕೀಳವಾಗಿ ನೋಡಂತ ಒಂದು ಗುರುತನ್ನ ನೀವು ಇಟ್ಕೊಳ್ಬಾರ್ದು. ನೀವು ಬೌದ್ಧರಾಗಿ ಒಂದು ರಾಷ್ಟ್ರ ಕಟ್ಟಿ ಅಂತ ಹೇಳಿ ಬಾಬಾ ಸಾಹೇಬ್ರು ಆ ಸಂದೇಶ ಕೊಟ್ಟಿದ್ದಾರೆ. ಆದ್ರೆ ಈ ಮೆಸೇಜ್ ಯುವಕರಿಗೆ ತಲುಪಿಲ್ಲ. ಆದ್ರೆ ಇವಾಗ ಅವೇರ್ನೆಸ್ ಬರ್ತಾ ಇದೆ. ನಾವು ಆ ಜವಾಬ್ದಾರಿನ ತಗೊಂಡು ಪ್ರತಿ ಕರ್ನಾಟಕದಲ್ಲಿ ಪ್ರತಿ ಹಳ್ಳಿನಲ್ಲಿ ಯುವಕರನ್ನ ಸಂಘಟನೆ ಮಾಡ್ತೀವಿ. ಆ ಒಂದು ಪ್ರಯತ್ನ ನಾವು ಪಡ್ತಾ ಇದೀವಿ.
Okay sir, thank you.
Thank you.
ನಾನು ಬುದ್ಧಘೋಷ್ ದೇವೇಂದ್ರ ಹೆಗ್ಡೆ ಅಂತ ಸನ್ನತಿ ಪಾದಯಾತ್ರೆ ಒಂದು ಸಂಘಟಕ, ರಾಜ್ಯ ಮಟ್ಟದ ಒಂದು ಇದು ಮತ್ತು ಬೌದ್ಧ ಸಾಹಿತ್ಯ ಸಂಶೋಧಕ. ಮೊದಲನೇದಾಗಿ ಸನ್ನತಿ ಅಭಿವೃದ್ಧಿ ಮಂಡಳಿ ಅದು ಸಂಪೂರ್ಣವಾಗಿ ರಚನೆ ಆಗಬೇಕು, ಅದರ ಆಕ್ಟ್ ಪಾಸ್ ಆಗಬೇಕು, ಅನುದಾನ ಕೊಡಬೇಕು. ಉಳಿದ ಒಂದು ಮಂಡಳಿಗಳಿವೆಯಲ್ಲ ಅದೇ ಥರ ಇದು ಕೂಡ ಆಕ್ಟಿವೇಟ್ ಆಗಬೇಕನ್ನೋದು ಮೊದಲ ಡಿಮಾಂಡು. ಅದೇ ರೀತಿಯಾಗಿ ಈ ಶಾಪುರದ ಸ್ಲೀಪಿಂಗ್ ಬುದ್ಧ ಪ್ರಾಜೆಕ್ಟ್ ಇದೆಯಲ್ಲ, ಕೇಂದ್ರ ಸರ್ಕಾರ 4.5 ಕೋಟಿ ಕೊಟ್ಟಿದೆ, ಇವತ್ತಿಗೆ ಕೂಡ ಅಲ್ಲಿ ಏನೂ ಅಭಿವೃದ್ಧಿ ಆಗಿಲ್ಲ. ಅದು 50 ಎಕರೆ ಪ್ರದೇಶದಲ್ಲಿ ಅದು ಅಭಿವೃದ್ಧಿ ಮಾಡ್ಬೇಕನ್ನಂಥದ್ದು. ಮತ್ತೆ ಬಹಳ ಮುಖ್ಯವಾಗಿ ಬೌದ್ಧ ಸಮುದಾಯದ ಒಂದು ಸಮಸ್ಯೆ ಏನಪ್ಪ ಅಂತಂದ್ರೆ, ಯಾರೆಲ್ಲ ಅಂಬೇಡ್ಕರ್ ಒಂದು ಪ್ರಭಾವಕ್ಕೊಳಗಾಗಿ ಬೌದ್ಧ ಧರ್ಮ ಸ್ವೀಕಾರ ಮಾಡಿದ್ದಾರೋ ಅವರಿಗೆ ಮೀಸಲಾತಿ ಸಿಗ್ತಾ ಇಲ್ಲ, ಒಂದು ಸ್ಕಾಲರ್ಶಿಪ್ ಸಿಗ್ತಾ ಇಲ್ಲ, ಒಂದು ಕ್ಯಾಶ್ ಸಿಗ್ತಾ ಇಲ್ಲ. ಅದನ್ನ ಸಮಸ್ಯೆಯನ್ನ ಇವರು ಕೂಡಲೇ ಪರಿಹರಿಸಬೇಕಂತ ನಾವು ಕೇಳಿದ್ದೇವೆ. ಅದರ ಜೊತೆಗೆ ಕರ್ನಾಟಕ ರಾಜ್ಯದಲ್ಲಿ ಇವರ ಅಭಿವೃದ್ಧಿಗಾಗಿ ಬೌದ್ಧ ಅಭಿವೃದ್ಧಿ ನಿಗಮವನ್ನು ಪ್ರಾರಂಭ ಮಾಡಬೇಕು. ಯಾಕಂದ್ರೆ ಬೌದ್ಧ ಅಭಿವೃದ್ಧಿ ನಿಗಮ ಆಯ್ತಪ್ಪ ಅಂದ್ರೆ ಬೌದ್ಧ ಸಮಾಜಕ್ಕೆ ಸೇರಿದಂತೆ ಎಲ್ಲರೂ ಕೂಡ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಅಭಿವೃದ್ಧಿಗೆ ಅದು ಒಂದು ಅನುಕೂಲ ಆಗುತ್ತೆ. ಸೊ ಇದು ಬಹಳ ಇದು. ಅದರ ಜೊತೆಗೆ ಇಡೀ ರಾಜ್ಯದಲ್ಲಿ ಒಂದು ನೂರಾರು ಬುದ್ಧ ವಿಹಾರಗಳಿವೆ, ಸ್ವಂತವಾಗಿ ಕಟ್ಕೊಂಡಿದ್ದಾರೆ, ಕೆಲವೊಂದು ಕಡೆಗೆ ಸರ್ಕಾರದ ಅನುದಾನವನ್ನು ಕೊಟ್ಟಿದ್ದಾರೆ. ಆದರೆ ಅಲ್ಲಿ ಎಲ್ಲಿಯೂ ಕೂಡ ಸರ್ಕಾರ ಅದಕ್ಕೊಂದು ಮುಜರಾಯಿ ಇಲಾಖೆಯಿಂದ ಒಂದು ಮೇಂಟೆನೆನ್ಸ್ ಅನುದಾನ ಕೊಡ್ತಾ ಇಲ್ಲ, ಅಂತಲ್ಲಿ ಕೂಡ ಅನುದಾನ ಕೊಡಬೇಕು. ಅದರ ಜೊತೆಗೆ ಎಲ್ಲಾ ಬುದ್ಧ ವಿಹಾರಗಳಿಗೆ ಮೂಲಭೂತ ಸೌಕರ್ಯಗಳು, ಕುಡಿಯುವ ನೀರು, ಸಂಪರ್ಕ ರಸ್ತೆ, ವಿದ್ಯುತ್ ಇಷ್ಟಾದ್ರೂ ಕೊಡ್ಬೇಕಂತ ನಾವು ಕೇಳ್ತಾ ಇದ್ದೀವಿ.
Sir, ಈಗ ದೊಡ್ಡ ಮಟ್ಟದ ಹೋರಾಟ ಸಂಘಟನೆ ಮಾಡಿದ್ರ, ಸರ್ಕಾರ ಯಾವ ರೀತಿ ಸ್ಪಂದಿಸ್ತು, ಇದಕ್ಕೆ ಏನು?
ಇವತ್ತು ಸರ್ಕಾರ ಮುಖ್ಯಮಂತ್ರಿ ಅವರು ಬರಬೇಕಾಗಿತ್ತು, ಅವ್ರ ಜೊತೆಗೆ ಒಂದು ಚರ್ಚೆ ಆಗ್ಬೇಕಾಗಿತ್ತು, ಆದರೆ ಅದು ಆಗಿಲ್ಲ. ನಮಗೆ ಸ್ವಲ್ಪ ನಿರಾಸೆ ಇದೆ. ಆದರೆ ಅವರ ಪರವಾಗಿ ಸಮಾಜ ಕಲ್ಯಾಣ ಸಚಿವರು ಬಂದಿದ್ದಾರೆ. ನಮ್ಮ ಡಿಮ್ಯಾಂಡ್ಗಳನ್ನ ಮುಖ್ಯಮಂತ್ರಿಗಳಿಗೆ ತಿಳಿಸಿ ಒಂದು ಸಭೆ ಫಿಕ್ಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆ ಸಭೆಯಲ್ಲಿ ನಾವು ಚರ್ಚೆ ಮಾಡ್ತೀವಿ. ಆ ಸಭೆಯ ನಂತರ ನಾವು ಮುಂದಿನ ಹೋರಾಟವನ್ನು ನಾವು ಕೈಗೊಳ್ತೀವಿ. ಒಂದು ವೇಳೆ ಸರ್ಕಾರ ಸಕಾರಾತ್ಮಕವಾಗಿ ಸ್ಪಂದಿಸ್ತಾ ಇದ್ರೆ ನಾವು ನಿರಂತರವಾಗಿ ಈ ಸರ್ಕಾರದ ವಿರುದ್ಧ ಒಂದು ಉಗ್ರವಾದಂಥ ಹೋರಾಟಕ್ಕೆ ನಾವು ಕೈಗೊಳ್ತೀವಿ. ಯಾಕಂದ್ರೆ 800 ಕಿಲೋಮೀಟರ್ ನಡ್ಕೊಂಡು ಬಂದಂಥವ್ರಿಗೆ ಇನ್ನು ಮುಂದೆ ಯಾವ ರೀತಿ ಹೋರಾಟ ಮಾಡ್ಬೇಕನ್ನೋದು ಕೂಡ ಒಂದು ಇದಾಗುತ್ತೆ. ನಮ್ಮ ಸಂಖ್ಯೆ ಕಮ್ಮಿ ಇರಬಹುದು, ಆದ್ರೆ ನಮ್ಮ ಡಿಮ್ಯಾಂಡು ಸಂವಿಧಾನದತ್ತವಾಗಿದೆ. ಇವತ್ತು ಇವರೆಲ್ಲ ಹೇಳ್ತಾ ಇದ್ದಾರೆ ನಾವು ಸಂವಿಧಾನವನ್ನ ನಾವು ರಕ್ಷಣೆ ಮಾಡ್ತೀವಿ ಅಂತ. ದಯವಿಟ್ಟು 1990ರಲ್ಲಿ ಜಾರಿ ಆಗಿದ್ದಾರೆ ಸಂವಿಧಾನ, ಅದರ ಲಾಭ ಕೊಡ್ರಿ ಬೌದ್ಧರಿಗೆ ಅಂತಂದ್ರೆ ಇವತ್ತಿಗೆ ಕೊಟ್ಟಿಲ್ಲ Karnataka. It is same part of Karnataka. ಅದನ್ನ ನಾವು ಧಿಕ್ಕರಿಸ್ತೀವಿ.